Hello everyone, welcome back to Curiosity Corner. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ನಮ್ಮ ಸ್ಪರ್ಧಾವಾಣಿಯಲ್ಲಿ ಭೂಕಂಪ ವಿಷಯದ ಬಗ್ಗೆ ನಾವು ಮಾತಾಡಲಿಕ್ಕೆ ಹೊರಟಿದ್ದೇವೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಚೆಗೆ ಟಿಬೆಟ್, ನೇಪಾಳ, ಚೀನಾ, ದೆಹಲಿ ಹಾಗೂ ಬಿಹಾರದ ಕೆಲ ಜಿಲ್ಲೆಗಳಲ್ಲಿ ಭೂಕಂಪ ಸಂಭಾವನೆ ಆಗಿದ್ದು, ಭಾರತದ ಉತ್ತರ ಭಾಗ, ಅದರಲ್ಲೂ ವಿಶೇಷವಾಗಿ ಹಿಮಾಲಯ ಪರ್ವತ ಶ್ರೇಣಿ ವ್ಯಾಪ್ತಿ ಮತ್ತು ಅದರ ಆಸುಪಾಸಿನ ಪ್ರದೇಶಗಳು ಭೂಕಂಪ ವಲಯ ಪ್ರದೇಶಗಳು ಅಂತ ಮತ್ತೊಮ್ಮೆ ಸಾಬೀತಾಗಿದೆ. ಭವಿಷ್ಯದಲ್ಲಿ ಹಿಂದೂ ಕುಶ್ನಿಂದ ಅರುಣಾಚಲ ಪ್ರದೇಶದವರೆಗೆ ವ್ಯಾಪಿಸಿರುವ ಈ ಪ್ರದೇಶದಲ್ಲಿ ಎಂಟು ಅಥವಾ ಅದಕ್ಕಿಂತ ಹೆಚ್ಚಿನ ರಿಕ್ಟರ್ ಪ್ರಮಾಣದ ಭೂಕಂಪಗಳು ಉಂಟಾಗಲಿವೆ ಎಂದು ತಜ್ಞರು ಎಚ್ಚರಿಸಿದ್ದಾರೆ. ಹಿಮಾಲಯ ಪ್ರದೇಶದಲ್ಲಿ ಭೂಕಂಪ ಏನಿದು? ಹಿಮಾಲಯ ಪ್ರದೇಶದಲ್ಲಿ ಭೂಕಂಪ ಅಂದರೆ, ಹಿಮಾಲಯ ಪ್ರದೇಶ ಇಂಡೋ ಮತ್ತು ಯುರೇಷಿಯನ್ ಟೆಕ್ಟೋನಿಕ್ ಪ್ಲೇಟ್ಗಳ ಘರ್ಷಣೆಯಿಂದುಂಟಾಗುವ ಭೂಕಂಪನ ಚಟುವಟಿಕೆಗಳಿಗೆ ಹೆಸರುವಾಸಿಯಾಗಿದೆ. ಅದರಲ್ಲೂ ಭಾರತೀಯ ಭೂತಟ್ಟೆ ಅಂದರೆ ಇಂಡೋ ಟೆಕ್ಟೋನಿಕ್ ಪ್ಲೇಟ್ ಉತ್ತರ ದಿಕ್ಕಿನತ್ತ ಪ್ರತಿ ವರ್ಷ ಸರಿಸುಮಾರು ಅರವತ್ತು ಕಿಲೋಮೀಟರ್ ಸಾರಿ ಅರವತ್ತು ಮಿಲಿಮೀಟರ್ ತಳ್ಳುವಿಕೆಯನ್ನು ಮುಂದುವರಿಸಿದ್ದು, ಉತ್ತರ ಭಾರತದಲ್ಲಿ ಆಗಾಗ ಭೂಕಂಪಗಳು ಸಂಭವಿಸುತ್ತವೆ. ಪಶ್ಚಿಮ ಹಿಮಾಲಯದಲ್ಲಿರುವ ಚೀನಾದ ಭೂಭಾಗ ಲಾಸಾ ಟೆರೇನ್ ಹಿಮಾಲಯನ್ ಭೂಕಂಪನಗಳ ಕೇಂದ್ರ ಸ್ಥಳವಾಗಿದೆ. ಈ ಪ್ರದೇಶದಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದ ಇಲ್ಲಿಯವರೆಗೆ ಆರು ಅಥವಾ ಅದಕ್ಕಿಂತ ಹೆಚ್ಚು ರಿಕ್ಟರ್ ಪ್ರಮಾಣದ ಇಪ್ಪತ್ತೊಂದು ಭೂಕಂಪನಗಳನ್ನು ದಾಖಲಿಸಲಾಗಿದೆ. ಇನ್ನು ಟೆಕ್ಟೋನಿಕ್ ಪ್ಲೇಟ್ ಚಲನೆಗಳ ಬಗ್ಗೆ ತಿಳ್ಕೊಳ್ಳೋದಾದರೆ, ಭೂತಟ್ಟೆಗಳು ಅಥವಾ ಟೆಕ್ಟೋನಿಕ್ ಪ್ಲೇಟ್ಗಳು ಭೂಮಿಯ ಹೊರಪದರದಲ್ಲಿ ಅಂದರೆ ಭೂ ಮೇಲ್ಮೈಯಿಂದ ಹನ್ನೆರಡು ಕಿಲೋಮೀಟರ್ ದೂರದವರೆಗೆ ವ್ಯಾಪಿಸಿದೆ. ಮತ್ತು ಈ ಈ ಪ್ಲೇಟ್ಗಳು ಭೂಮಿಯ ಹೊರಪದರದಲ್ಲಿ ಇರುವ ಭೂತಳ ಅಥವಾ ಫಲಕಗಳಾಗಿವೆ. ಇವುಗಳ ಮೇಲೆಯೇ ಭೂಭಾಗಗಳು, ಸಾಗರಗಳು ನೆಲೆಗೊಂಡಿರ್ತಕ್ಕಂಥದ್ದು. ಭೂಮಿಯ ಹೊರಪದರ ಹದಿನೈದು ಪ್ರಮುಖವಾದ ಮತ್ತು ಸಾವಿರಾರು ಸಣ್ಣ ಟೆಕ್ಟೋನಿಕ್ ಪ್ಲೇಟ್ಗಳನ್ನು ಒಳಗೊಂಡಿದೆ. ಇವು ಚಲಿ ಚಲಿಸುತ್ತಾ ಇರ್ತವೆ. ಇವುಗಳ ನಡುವೆ ಘರ್ಷಣೆ ಉಂಟಾದಾಗ ಬಿಡುಗಡೆಯಾಗುವ ಅಪಾರವಾದ ಶಕ್ತಿನೇ ಭೂಕಂಪನವನ್ನು ಉಂಟು ಮಾಡುತ್ತೆ. ಭೂಫಲಕಗಳ ನಿರಂತರ ಚಲನೆಗೆ ಅಂತರ್ಜಲದ ಸಂವಹನ ಪ್ರವಾಹಗಳು ಸಹ ಕಾರಣವಾಗಿರ್ತವೆ. ನೆಕ್ಸ್ಟ್ ಭೂಕಂಪ ಅಂತ ಅಂದರೆ ಏನು ಅನ್ನೋದನ್ನು ನೋಡೋದಾದರೆ, ಭೂಕಂಪ ಅಂದರೆ ಭೂಮಿಯ ಹೊರಪದರದಲ್ಲಿ ಉಂಟಾಗುವಂತಹ ತೀವ್ರತರವಾದ ನಡುಕವನ್ನು ನಾವು ಭೂಕಂಪ ಅಂತ ಕರಿತೇವೆ. ಇದು ಭೂಮಿಯ ಶಕ್ತಿ ತರಂಗ ಚಲನೆಯ ರೂಪವಾಗಿದೆ. ಇನ್ನು ಹೈಪೋಸೆಂಟರ್, ಭೂಕಂಪದ ಮೂಲ ಸ್ಥಳವನ್ನು ಭೂಕಂಪನಾಭಿ ಅಥವಾ ಕೇಂದ್ರ ಪ್ರದೇಶ ಅಥವಾ ಹೈಪೋಸೆಂಟರ್ ಅಂತ ಕರಿತೇವೆ.
ಇನ್ನು ಎಪಿಸೆಂಟರ್, ಭೂಕಂಪನ ಎಲ್ ಅಲೆಗಳನ್ನು ಸ್ವೀಕರಿಸುವ ಭೂಮಿಯ ಮೇಲ್ಮೈಯ ಬಿಂದುವನ್ನು ನಾವು ಎಪಿಸೆಂಟರ್ ಅಂತ ಕರಿತೇವೆ. ಭೂಕಂಪಶಾಸ್ತ್ರ, ಭೂಕಂಪಗಳ ವೈಜ್ಞಾನಿಕ ಅಧ್ಯಯನವನ್ನು ಭೂಕಂಪಶಾಸ್ತ್ರ ಅಂತ ಕರಿತೇವೆ. ಮತ್ತು ಭೂಕಂಪದ ಸ್ಥಳ, ಸಮಯ, ವೇಗ ಮತ್ತು ದಿಕ್ಕನ್ನು ಸಿಸ್ಮೋಗ್ರಾಫ್ ಎಂದು ಕರೆಯುವ ಉಪಕರಣದಿಂದ ರಿಕ್ಟರ್ ಎಂಬ ಮಾಪನದ ಮೂಲಕ ದಾಖಲಿಸಲಾಗುತ್ತೆ. ಭೂಕಂಪವನ್ನು ಮರ್ಸೆಲ್ಲಿ ಮಾಪಕದಿಂದ ಅಳೆಯಬಹುದಾದರೂ ಸಹ ನಿಖರತೆಯ ಕಾರಣದಿಂದ ಅದರ ಬಳಕೆ ಈಚೆಗೆ ಕಡಿಮೆಯಾಗಿದೆ. ಇನ್ನು ಭೂಕಂಪದ ಪ್ರಕಾರಗಳನ್ನು ನಾವು ನೋಡೋದಾದರೆ ಭೂರಚನಾ ಭೂಕಂಪಗಳು ನಂಬರ್ ಒನ್, ನಂಬರ್ ಟು ಜ್ವಾಲಾಮುಖಿ ಭೂಕಂಪ, ನಂಬರ್ ತ್ರೀ ಮಾನವ ನಿರ್ಮಿತ ಭೂಕಂಪ, ನಂಬರ್ ಫೋರ್ ಸುನಾಮಿ. ಮೊದಲನೇದು ಭೂರಚನಾ ಭೂಕಂಪಗಳು ಅಂತ ಅಂದರೆ ಭೂಮಿಯ ಹೊರಪದರದಲ್ಲಿನ ಶಿಲೆಗಳ ಮಡಿಸುವಿಕೆ ಮತ್ತು ಶಿಲಾಸ್ತರಗಳ ಸ್ಥಳಾಂತರದ ಕಾರಣದಿಂದ ಇವು ಉಂಟಾಗ್ತವೆ. ಇವು ಹೆಚ್ಚು ತೀವ್ರ ಮತ್ತು ವಿನಾಶಕಾರಿ ಭೂಕಂಪಗಳಾಗಿವೆ. ಜ್ವಾಲಾಮುಖಿ ಎರಡನೆಯದು ಜ್ವಾಲಾಮುಖಿ ಭೂಕಂಪ ಅಂದರೆ ಇವುಗಳು ಜ್ವಾಲಾಮುಖಿ ಚಟುವಟಿಕೆಗಳಿಗೆ ಸಂಬಂಧವನ್ನು ಪಟ್ಟಿದ್ದು ಸಾಮಾನ್ಯವಾಗಿ ಹೆಚ್ಚಿನ ಆಳದಲ್ಲಿ ಉಂಟಾಗ್ತವೆ ಮತ್ತು ಇವು ಕಡಿಮೆ ತೀವ್ರತೆಯನ್ನು ಹೊಂದಿರ್ತವೆ. ಮೂರನೇದು ಮಾನವ ನಿರ್ಮಿತ ಭೂಕಂಪ ಅಂದರೆ ಬೃಹತ್ ಅಣೆಕಟ್ಟುಗಳು, ಆಳವಾದ ಗಣಿಗಾರಿಕೆ, ಭೂಗತ ಪರಮಾಣು ಸ್ಫೋಟ ಹಾಗೂ ಪ್ರಾಕೃತಿಕ ಚಟುವಟಿಕೆಗಳಲ್ಲಿ ಅತಿಯಾದ ಹಸ್ತಕ್ಷೇಪದಿಂದ ಸಂಭವಿಸುವ ಭೂಕಂಪಗಳು ಮಾನವ ನಿರ್ಮಿತ ಭೂಕಂಪಗಳಾಗಿವೆ. ಸುನಾಮಿ ಅಂದರೆ ಸಾಗರದ ತಳಭಾಗದಲ್ಲಿ ಸಂಭವಿಸುವ ಭೂಕಂಪದಿಂದ ಉಂಟಾಗುವ ಸಮುದ್ರದ ಬೃಹತ್ ಅಲೆಗಳನ್ನು ಸುನಾಮಿ ಅಂತ ಕರೀತೇವೆ. ಈ ಅಲೆಗಳು ಪೆಸಿಫಿಕ್, ಹಿಂದೂ ಮಹಾಸಾಗರಗಳಲ್ಲಿ ಸಾಮಾನ್ಯವಾಗಿದ್ದು ದೊಡ್ಡ ಪ್ರಮಾಣದ ಹಾನಿಯನ್ನು ಉಂಟು ಮಾಡ್ತವೆ. ಭೂಕಂಪದ ಅಲೆಗಳ ಪ್ರಕಾರವನ್ನು ನಾವು ನೋಡೋದಾದರೆ ಪ್ರಾಥಮಿಕ ಅಲೆಗಳು, ದ್ವಿತೀಯ ಅಲೆಗಳು, ಮೇಲ್ಮೈ ಅಲೆಗಳು. ಪ್ರಾಥಮಿಕ ಅಲೆಗಳು ಅಂದರೆ ಭೂಕಂಪನಾಭಿಯಿಂದ ಹೊರಟ ವೇಗದ ಅಲೆಗಳಾಗಿದ್ದು ಭೂಮಿ, ಅನಿಲ ಮತ್ತು ಜಲಮೂಲಗಳಲ್ಲಿ ಅಡ್ಡಲಾಗಿ ಚಲಿಸ್ತವೆ ಮತ್ತು ವಸ್ತುಗಳನ್ನು ಮುಂದಕ್ಕೆ ಮತ್ತು ಹಿಂದಕ್ಕೆ ಚಲಿಸುವಂತೆ ಮಾಡ್ತವೆ. ಇವುಗಳನ್ನು ಸಂಕೋಚನ ಅಲೆಗಳು ಅಂತ ಸಹ ಕರೀತಾರೆ. ಈ ಅಲೆಗಳ ವೇಗ ಸೆಕೆಂಡಿಗೆ ಸುಮಾರು ನಾಲ್ಕರಿಂದ ಹದಿಮೂರು ಕಿಲೋಮೀಟ್ರು ಆಗಿರುತ್ತೆ. ಹಾಗೆಯೇ ಇನ್ನು ಎರಡು ಅಂದರೆ ದ್ವಿತೀಯ ಅಲೆಗಳು ಮತ್ತು ಮೇಲ್ಮೈ ಅಲೆಗಳಲ್ಲೂ ಸಹ ಕಿಲೋಮೀಟರ್ನ ವ್ಯತ್ಯಾಸವನ್ನು ನೀವು ನೋಡ್ಬೋದು. ಮುಂದೆ ಹೇಳ್ತೇನೆ. ದ್ವಿತೀಯ ಅಲೆಗಳು ಅಂದರೆ ಈ ಅಲೆಗಳನ್ನು ಅಡ್ಡಲೆಗಳು ಅಥವಾ ಕುಲುಕು ಅಲೆಗಳು ಅಂತಲೂ ಕರೀತಾರೆ. ಈ ಅಲೆಗಳು ಕಣಗಳನ್ನು ಲಂಬಕೋನದಲ್ಲಿ ಚಲಿಸುವಂತೆ ಮಾಡ್ತವೆ. ಆದರೆ ಇವು ದ್ರವ ಪದಾರ್ಥಗಳ ಮೂಲಕ ಹಾದು ಹೋಗ್ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಈ ಅಲೆಗಳ ವೇಗ ಸೆಕೆಂಡಿಗೆ ಸುಮಾರು ನಾಲ್ಕರಿಂದ ಆರು ಕಿಲೋಮೀಟರ್ ಇರುತ್ತೆ. ಮೊದಲನೇ ಅಲೆ ಅಲೆಗಳ ವೇಗ ಸೆಕೆಂಡಿಗೆ ನಾಲ್ಕರಿಂದ ಹದಿಮೂರು ಕಿಲೋಮೀಟ್ರು. ಈ ದ್ವಿತೀಯ ಅಲೆಗಳ ವೇಗ ನಾಲ್ಕರಿಂದ ಆರು ಕಿಲೋಮೀಟರ್. ಮೇಲ್ಮೈ ಅಲೆಗಳು ಇವು ನಿಧಾನವಾದ ಅಲೆಗಳಾಗಿದ್ದು ಇವುಗಳನ್ನು ದೀರ್ಘಾವಧಿ ಅಲೆಗಳು ಅಂತಲೂ ಸಹ ಕರೀತಾರೆ. ಈ ಅಲೆಗಳ ವೇಗ ಸೆಕೆಂಡಿಗೆ ಸುಮಾರು ಮೂರರಿಂದ ನಾಲ್ಕು ಕಿಲೋಮೀಟರ್, ಇದು ಕಡಿಮೆ ಆಯಿತು. ಇವು ಭೂಮೇಲ್ಮೈಗೆ ಸೀಮಿತವಾಗಿರುತ್ತದೆ. ಈ ಅಲೆಗಳು ಭೂಮಿಯ ಹೊರಪದರದಲ್ಲಿ ಭಾರೀ ವಿನಾಶಕ್ಕೆ ಕಾರಣವಾಗುತ್ತವೆ. ಇನ್ನು ಭೂ ಪ್ರಮುಖವಾದಂಥ ಭೂಕಂಪನ ವಲಯಗಳು ಯಾವ್ಯಾವುದು ಅಂದರೆ ಪೆಸಿಫಿಕ್ ಸಾಗರ ವಲಯ, ಪೆಸಿಫಿಕ್ ಸಾಗರದ ಜಲಾನಯನ ಪ್ರದೇಶ, ಆಲ್ಪ್ಸ್ ಮತ್ತು ಹಿಮಾಲಯ ಪರ್ವತ ಪ್ರದೇಶಗಳು. ಮೊದಲನೇದು ಪೆಸಿಫಿಕ್ ಸಾಗರ ವಲಯ. ಈ ವಲಯ ಪೆಸಿಫಿಕ್ ಸಾಗರದ ಕರಾವಳಿ ಪ್ರದೇಶಗಳಾದಂತಹ Rockies, Andes, Philippines, Japan, Alaska, Mexico ಮತ್ತು ಇಂಡೋನೇಷ್ಯಾಗಳನ್ನು ಒಳಗೊಂಡಿದೆ. ಈ ಪ್ರದೇಶವನ್ನು ರಿಂಗ್ ಆಫ್ ಫೈರ್ ಎಂದು ಸಹ ಕರೆಯಲಾಗುತ್ತೆ. ಎರಡನೇದು ಪೆಸಿಫಿಕ್ ಸಾಗರದ ಜಲಾನಯನ ಪ್ರದೇಶ. ನ್ಯೂಜಿಲೆಂಡ್ ಹಾಗೂ ಪೂರ್ವ ಆಸ್ಟ್ರೇಲಿಯಾ ನಡುವೆ ಇರುವ ಈ ಪ್ರದೇಶ ಕೂಡ ಭೂಕಂಪನಾತ್ಮಕವಾಗಿ ಹೆಚ್ಚು ಸಕ್ರಿಯವಾಗಿದೆ. ಆಲ್ಪ್ಸ್ ಮತ್ತು ಹಾಗೂ ಹಿಮಾಲಯ ಪರ್ವತ ಪ್ರದೇಶಗಳು, ಇದು ಮೂರನೆಯದು. ಭೂಕಂಪನ ವಲಯಗಳ ಪ್ರಕಾರಗಳಲ್ಲಿ ಮೂರನೆಯ ಪ್ರಕಾರ ಆಲ್ಪ್ಸ್ ಹಾಗೂ ಹಿಮಾಲಯ ಪರ್ವತ ಪ್ರದೇಶಗಳು. ಈ ವಲಯ ದಕ್ಷಿಣ ಯುರೋಪ್, ಉತ್ತರ ಅಮೇರಿಕಾ, ಮಧ್ಯ ಏಷ್ಯಾ ಹಾಗೂ ಉತ್ತರ ಭಾರತವನ್ನು ಒಳಗೊಂಡಿದೆ. ಇವತ್ತಿನ ಭೂಕಂಪ ಅಂದರೆ ಭಾರತದಲ್ಲಿ ಎಲ್ಲಿ ಯಾವ್ಯಾವ ಕಡೆ ಭೂಕಂಪ ಆಗ್ತಿದೆ ಅನ್ನುವಂಥದ್ದು ಭಾರತದಲ್ಲಿನ ಭೂಕಂಪ ವಲಯಗಳನ್ನು ಸಹ ನಾವು ನೋಡ್ಬೋದು. ಜಮ್ಮು ಕಾಶ್ಮೀರ, ಉತ್ತರಾಖಂಡ, ಹಿಮಾಚಲ ಪ್ರದೇಶ, ಅಸ್ಸಾಂ, ಗುಜರಾತ್ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳಲ್ಲಿ ಹಾಗೂ ಕೇಂದ್ರಾಡಳಿತ ಪ್ರದೇಶ ಅಂಡಮಾನ್ ಮತ್ತು ನಿಕೋಬಾರ್ನಲ್ಲಿ ಭೂಕಂಪದ ಸಾಧ್ಯತೆಗಳು ಹೆಚ್ಚಾಗಿವೆ. ದೆಹಲಿ, ಪಾಟ್ನಾ, ಶ್ರೀನಗರ, ಕೊಹಿಮಾ, ಪುದುಚೇರಿ, ಗುವಾಹತಿ, ಗ್ಯಾಂಗ್ಟಕ್, ಶಿಮ್ಲಾ, ಡೆಹ್ರಾಡೂನ್, ಇಂಫಾಲ, ಚಂಡೀಗಢ, ಭುಜ್, ಅಂಬಾಲ, ಅಮೃತ್ಸರ್, ಲುಧಿಯಾನ, ರೂರ್ಕಿ ಸೇರಿದಂತೆ ಭಾರತದ ಇಪ್ಪತ್ತೊಂಬತ್ತು ಪ್ರಮುಖ ನಗರಗಳಲ್ಲಿ ನಗರಗಳಿಗೆ ಭೂಕಂಪನವನ್ನು ತಡೆದುಕೊಳ್ಳುವ ಸಾಮರ್ಥ್ಯ ಇಲ್ಲ. ಕರ್ನಾಟಕ ಸೇರಿದಂತೆ ದಕ್ಷಿಣ ಭಾರತದ ರಾಜ್ಯಗಳನ್ನು ಭೂಕಂಪನ ಸುರಕ್ಷಿತ ಪ್ರದೇಶ ಎಂದು ರಾಷ್ಟ್ರೀಯ ಭೂಕಂಪನ ಮಾಪನ ಕೇಂದ್ರ ಹೇಳಿದೆ. ಗೌರಿಬಿದನೂರು ಅಥವಾ ಕರ್ನಾಟಕ, ಕೊಡೈಕೆನಾಲ್ ತಮಿಳುನಾಡು, ಕೊಲಾಬಾ ಮಹಾರಾಷ್ಟ್ರ, ಹೈದರಾಬಾದ್ ತೆಲಂಗಾಣ, ಡೆಹ್ರಾಡೂನ್ ಉತ್ತರಾಖಂಡ ಭಾರತದ ಪ್ರಮುಖ ಭೂಕಂಪ ಮಾಪನ ಕೇಂದ್ರಗಳಾಗಿವೆ. ಸ್ಪರ್ಧಾವಾಣಿಯನ್ನು ಇವತ್ತಿಗೆ ಮುಗಿಸ್ತಾ ಎಲ್ರಿಗೂ ವಿಡಿಯೋ ನೋಡಿದಂಥ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ, thank you, bye bye.